ಕನ್ನಡದ ಹೊಸ ರಾಮಾಚಾರ್ಯ ಸಿನಿ ಲೈಫ್ ಡಮ್ಮಾಗೋಯ್ತಾ.
ಅನ್ನವಣ್ಣ ಮಾತಾ ಇದು, ಇಡೀ ಊರಲ್ಲಿ ನಮ್ಮಂತ ಒಳ್ಳೆ ಹುಡುಗರು ಎಲ್ಲಿ ಸಿಗ್ತಾರಣ್ಣ ನಿನ್ಗೆ?
ಏನೋ ನಾಗರಾಜ, ಕೊನೆಗೂ ನಿನ್ನ ಮಿಂಡ್ರಿ ಬುದ್ಧಿ ತೋರ್ಸೇ ಬಿಟ್ಟಲ್ಲ.
ಅಣ್ಣ, ಯಜಮಾನ್ರು ಬರೀ ಹಾಲುಂಡ ತವರು, ಯಜಮಾನ್ರು ಈ ತರ ಸೆಂಟಿಮೆಂಟ್ ಸಿನಿಮಾ ಮಾತ್ರ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಅನ್ಕೊಂಬೇಡಿ. ಸಾಹಸ ಸಿಂಹ, ಸಿಂಹ ಗರ್ಜನೆ ಅಂತ ಕಮರ್ಷಿಯಲ್ ಪಿಕ್ಚರ್ ಮಾಡಿದ್ದಾರೆ. ಈಗ ನಿಮಗೆ ಸೆಂಟಿಮೆಂಟ್ ಆಗಿ ಡೈಲಾಗ್ ಅರ್ಥ ಆಗಲ್ಲ ಅನ್ನೋದಾದ್ರೆ ಕಮರ್ಷಿಯಲ್ ಆಗಿ ಹೇಳ್ಬೇಕಾಗತ್ತೆ. ಹೇಳ.
ನಂದೇ ಹವಾ ಅಂದವರು ಭ್ರಮೆಯಲ್ಲಿ ಉಡಿ ಸಾಗ್ ಹೋದ್ರ.
ಹನುಮ, ಒ ಕೆಲ್ಸ ನೋಡ್ಲಾ, ನಾನ್ ನೋಡಿಲ್ದಿರ ಪ್ರಪಂಚ ನೀನ್ ನೋಡಿದ್ಯನ್ಲ.
ಲೇ, ದಿನಾ ಒಬ್ಬೊಬ್ರ ಹತ್ರ ಜಗಳ ಆಡದೆ ಇದ್ರೆ ನಾನ್ ಹಾಕಿದನ್ನ ನಿನಗೆ ಜೀರ್ಣ ಆಗಲ್ವೇನೋ?
ಗೊತ್ತು ನೀನಿಗ್ ಹೇಳ್ತೀಯ ಅಂತ. ಲೋ, ಅವನ್ಯಾಕೋ ಬಾಯಿಗೆ ಬಂದಾಗಂತ್ಯ, ಏನ್ ಮಾಡ್ದ ಅಂತಾನು?
ಎಲ್ಲ ಹೊಟ್ಟೆ ಕಿಚ್ಚು ಅಷ್ಟೇ. ಈಗ ನಾವ್ ಸ್ವಲ್ಪ ಚೆನ್ನಾಗಿದೀವಲ್ಲ, ಇವ್ರ ಕಣ್ ಚುಚ್ತಾ ಇರ್ಬೇಕು.
ಸಿನಿ ಕೆರಿಯರ್ ಕೈ ಹಿಡಿಲಿಲ್ವಾ ರಾಕಿಂಗ್ ಸ್ಟಾರ್ ಯಶ್ಗೆ?
ನಮಗ್ ನಮ್ ಫ್ಯೂಚರ್ ಬ್ರೈಟ್ ಆಗಿ ಕಾಣಿಸ್ತಿದ್ಯಾ ಅಮ್ಮ.
ಸ್ಟಾರ್ ಡೈರೆಕ್ಟರ್ ಪ್ರಶಾಂತ್ ನೀಲ್ಗೂ ಸಹ ಯಶ್ ಬೇಡವಾಗಿ ಬಿಟ್ರ?
So, Mr. Pradeep, I can expect your call. Okay? Out. I said get out.
KGF 3ಗೆ ಯಶ್ ಬದಲಿಗೆ ಅಜಿತ್ ಬಂದಿದ್ಯಾಕೆ?
ಗೊತ್ತಿಲ್ಲಪ್ಪ ನಮ್ಗೆ, ನಿಮ್ಮಂಗ್ ದಿವ್ಯ ದೃಷ್ಟಿ ಇದೆಯೇ?
ಅದೇ ಕಾರಣಕ್ಕೆ ರಾಕಿ ಭಾಯ್ KGF 3 ಇಂದ ಔಟ್ ಆದರ?
ಏನದು?
ಬಾಯಿ ಕೆಟ್ಟು ಕೆರೆ ಹಿಡ್ದೋಗ್ಬಿಟ್ಟಿದೆ, ಹೋಗೊಂದು ಈರುಳ್ಳಿ ತಗೊಂಬ.
ಫಸ್ಟ್ ಟೈಮ್ ಸೀಕ್ವೆಲ್ ನಿಂದ ಕಿಕ್ ಔಟ್ ಆಗಿರುವಂತದ್ದು ಪ್ಯಾನ್ ಇಂಡಿಯಾ ಸ್ಟಾರ್.
ಏನು ಹೇಳ್ಬೇಡ, ಏನ್ ನಮ್ ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ, ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ.
ಇನ್ ಮುಂದೆ ಚಿತ್ರರಂಗದಲ್ಲಿ ರಾಕಿ ಭಾಯ್ ಅಬ್ಬರ ಇರೋದೇ ಇಲ್ವಾ?
ರೈ, ಶಟ್ ಅಪ್, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಬೇಡಿ.
ಯಾವನಯ ನೀನು? ನಾನು ಆಗ್ಲಿಂದ ನೋಡ್ತಲೇ ಇದ್ದೀನಿ, ಹಳೆ ಕಾಲ ಜನರೇಟರ್ ವಾಡ್ಕೊಂಡ್ ಹಂಗ್ ವಾಡ್ಕಂತ ಇದೀಯಾ.
ಅಂದು ಕನ್ನಡ ಸಿನಿಮಾ ಅಂದ್ರೆ ಅಸೆಡ್ಡೆ, ಇವತ್ತು ಕನ್ನಡದಲ್ಲಿಯೂ ನೋ ಆಫರ್.
ಇದು ರೀ ದುರಂಕಾರದ ಮಾತು.
ಮಿಸ್ಟರ್ ಪ್ರದೀಪ್, ನಾವು ನಿಮ್
ನೀವೇನೇ ಬರ್ಕೊಂಡ್ರು ಎಷ್ಟೇ ಹರ್ಕೊಂಡ್ರು I don't care. ಮೊದಲು ನಿಜವಾದ ಜರ್ನಲಿಸಂ ಏನು ಅಂತ ತಿಳ್ಕೊಂಡು ಆಮೇಲೆ ಕೆಲಸ ಮಾಡಿ. ಜನರನ್ನ ತಪ್ಪು ದಾರಿಗೆ ಎಳಿಬೇಡಿ ಪ್ಲೀಸ್.
ಮುಂದಿನ ದಿನಗಳಲ್ಲಿ ಯಶ್ ಕ್ರೇಜ್ ಮಂಡ್ಯದಲ್ಲಿಯೂ ಇರಲ್ವಾ? ಮಂಡ್ಯ ಸೊಗಡನ್ನ ಬಿಟ್ಟು ತಪ್ಪು ಮಾಡಿಬಿಟ್ರ ಅಣ್ತಮ್ಮ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ.
ಅಣ್ತಮ್ಮ ಕಾಲ್ ಎಳೆಯಕ್ಕೆ ಅಂತಾನೆ ಕಾಂಟ್ರವರ್ಸಿ ಮಾಡೋರು ಬೇಡ ಅಂದ್ರೆ ಬಿಟ್ಟರಿಲ್ಲ.
ಮಾಡ್ಲಿ ಬಿಡ್ಲ, ಕಾಲೆಳೆಯವ್ರು ಯಾವತ್ತಿದ್ರು ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ಹೃದಯದಲ್ಲಿರ್ತಾರೆ.
ಸರ್ ಎಂತ ಮಾತಾಡಿದ್ರಿ ಸರ್, ಎಂತ ಮಾತಾಡಿದ್ರಿ sir. Thank you very much sir. ನನ್ನ ಹಾರ್ಟ್ ಮೇಲೆ ಹೊಡೆದ್ಬಿಟ್ರಿ ಸರ್.
ಸೊ ಕನ್ನಡದ ಹೊಸ ರಾಮಾಚಾರಿ ಯಾರದು? ಹೊಸ ರಾಮಾಚಾರಿ ಯಶ್. ಸಿನಿ ಲೈಫ್ ಈಗ ಢಮ್ ಆಗೋಯ್ತಾ?
ರೇ, ಏನ್ ಎದುರಿಸ್ತಾ ಇದ್ದೀರಾ? ನನಗೂ ಕೋರ್ಟು ಕಾನೂನು ಗೊತ್ತಿದೆ. ಹಂಗೂ ಬಲವಂತ ಏನಾದ್ರು ಮಾಡಿದ್ರು ಜನ ಸೇರ್ಸಿ ರಂಪ ಮಾಡ್ಬಿಡ್ತೀನಿ.
ನಂದೇ ಹವ ಅಂದವರು ಭ್ರಮೆಯಲ್ಲೇ ಉಡೀಸ್ ಆಗ್ಬಿಟ್ರಾ?
ನಾವ್ ಆಗ್ತೀವಿ, ನೀವು ನೋಡ್ಕೊಳ್ಳಿ.
ನೀವು ಮನುಷ್ಯರೇನ್ರಿ? ನಿಮ್ಗೆ ಮನುಷ್ಯತ್ವ ಅನ್ನೋದು ಇದೆಯೇನ್ರಿ? ನೀವು ಆಡೋ ಚಲಾಟಿಕೆ ಅವನ್ಯಾಕ್ರಿ ಬಲಿಪಶು ಮಾಡ್ತಿದ್ದೀರಾ?
ನ್ಯಾಷನಲ್ ಸ್ಟಾರ್ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಟುಸ್ಪಟಾಕಿ ಆಗ್ಬಿಟ್ರಾ?
ಚೆನ್ನಾಗಿ ಜೋಕ್ ಮಾಡ್ತಾರೆ ಸರ್.
ನಾನ್ ಬರೋವರೆಗೂ ನಂದೇ ಹವಾ ಅಂದವರ ಟೈರ್ ಪಂಚರ್ ಆಗೋಯ್ತಾ?
ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಕಣ ನಿಂದು. ಸ್ವಲ್ಪ ಬಿಲ್ಟಿ ಮುಚ್ಕೊಂಡು ಕೂತ್ಕೊಂತೀಯಾ? ಇಲ್ಲ ಅಂದ್ರೆ ಅಂಟ್ ಕುಯ್ದು ಬಿಡ್ತೀನಿ.
ಚಿತ್ರದಿಂದ ಫೇಮಸ್ ಆಗಿರುವಂತ ರಾಕಿಂಗ್ ಸ್ಟಾರ್ ಸಿನಿ ಜರ್ನಿ ಹಾಗಾದ್ರೆ ಎಂಡ್ ಆಯ್ತಾ?
ಹಿಂಗಾಗ್ಬಾರ್ದಾಗಿತ್ತು, ಹಿಂಗಾಗ್ಬಾರ್ದಾಗಿತ್ತು. ಏನೋ ಲಕ್ಕಿ ಇದು, ವಿಧಿ ನಿನ್ನ ಜೊತೆಯಲ್ಲಿ ಈ ರೇಂಜಿಗೆ ಅಂದರ್ ಬಾಯರ್ ಆಡಬಾರ್ದಾಗಿತ್ತು ಕಣ. ಛೇ ಛೇ ಛೇ.
ಸ್ಯಾಂಡ್ಲ್ವುಡ್ ಮಾತ್ರ ಅಲ್ಲ, ಬಾಲಿವುಡ್ನಲ್ಲೂ ಇಲ್ಲ, ಯಾವ ವುಡ್ನಲ್ಲೂ ಸಹ ಆಫರ್ ಇಲ್ಲ ರಾಕಿಂಗ್ ಸ್ಟಾರ್ ಯಶ್ಗೆ.
ಅಯ್ಯೋ ಗುಳ್ಳ ನನ್ನ ಮಕ್ಕಳ,
100 ಕೋಟಿ ಸಿನಿಮಾ ಮಾತ್ರ ಮಾಡೋದು ಅಂತ ಹೇಳ್ಬಿಟ್ಟು ಈಗ ಸಿನಿ ಲೈಫ್ನಲ್ಲೇ ಎಡು ಬಿಟ್ಬಿಟ್ರಾ? ಅಹಂಕಾರ ದುರಹಂಕಾರವೇ ರಾಜಾಹುಲಿ ಸೋಲಿಗೆ ಕಾರಣ ಆಯ್ತಾ?
ಏನಂದೆ ಏನಂದೆ ನೀನು? ನನಗ ಅಹಂಕಾರ ಅಂತ್ಯಾ?
ರಾಕಿಂಗ್ ಸ್ಟಾರ್ ಯಶ್ಗೆ ಗೂಗ್ಲಿ ಕೈ ಕೊಡ್ತಾ ಅದೃಷ್ಟ ಸರಿ ಇಲ್ವಾ? ಯಶ್ ಮೂರನೇ ಪ್ಯಾನ್ ಇಂಡಿಯಾ ಚಿತ್ರಕ್ಕೆ ಆರಂಭದಲ್ಲಿಯೇ ಕಂಟಕ ಶುರುವಾಗಿದೆ. ಆದ್ರೆ 100 ಕೋಟಿ ಸಿನಿಮಾ ಮಾತ್ರ ನಾನು ಮಾಡ್ತೀನಿ ಅಂತ ಹೇಳಿ ಸಿನಿ ಲೈಫ್ನಲ್ಲಿ ಹಾಗಾದ್ರೆ ಎಡವಿ ಬಿಟ್ಟಾರಾ?
ಒಳ್ಳೆ ನಮ್ 7th standard Nirmala teacher geography class ಕೇಳ್ದಂಗಾಯ್ತು.
ಬರೀ 100 ಕೋಟಿ ಸಿನಿಮಾಗಳ ಮೇಲೆ ಮಾತ್ರ ಅವರು ಕಾನ್ಸಂಟ್ರೇಷನ್ ಅನ್ನ ಇಟ್ಟಿದ್ದಾರಾ? ಬೇರೆ ಸಿನಿಮಾಗಳು ಅಥವಾ ಬೇರೆ ಸ್ಕ್ರಿಪ್ಟ್ಗಳು ಮತ್ತು 100 ಕೋಟಿಗಿಂತ ಕಡಿಮೆ ಇರ್ತಕ್ಕಂಥ ಬಜೆಟ್ ಸಿನಿಮಾಗಳನ್ನ ರಾಕಿಂಗ್ ಸ್ಟಾರ್ ಯಶ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ವಾ?
ನನ್ನ ಮಗನ ಬೈಸ್ಕೊಂತ ನೀನು.
ನಾಳೆ ಏನ್ ಬರ್ಬೇಕಂತೀರಿ?
ನಿಮ್ ಬಗ್ಗೆ ಮಾತ್ರ ಬರೆಯಲ್ಲ ಸರ್. ಸರ್
ಮತ್ತೆ ಅದೇ ತಪ್ಪು ಮಾಡ್ತೀರಿ ಸುಧಾಕರ್, ಬರಿಬೇಕು ನೀವು.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.